ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸಂಚಿಕೆ 46. ಬಿಲ್ಡರ್ ಬಸವರಾಜ್ ಎನ್ನುವ ವ್ಯಕ್ತಿ ಕಳೆದುಕೊಂಡಿದ್ದ ಕಾರು ರಿಪೇರಿಗೆಂದು ಸಾಮ್ರಾಟ್ನ ಕಾರನ್ನ ಕೊಟ್ಟಿದ್ದ ಗ್ಯಾರೇಜ್ನಲ್ಲೇ ಪತ್ತೆಯಾಗಿತ್ತು. ಅದೇ ವಿಷಯವನ್ನ ಮಾದೇವಯ್ಯ ಸಾಮ್ರಾಟ್ನ ಮುಂದೆ ಹೇಳಿದ್ದ. ಮಾದೇವಯ್ಯನ ಮಾತಿನಿಂದ ಆಶ್ಚರ್ಯಗೊಂಡ ಸಾಮ್ರಾಟ್ ಒಮ್ಮೆಲೆ ತಾನು ಕುಳಿತಲ್ಲಿಂದ ಮೇಲೆದ್ದವನು, ಮಾದೇವಯ್ಯ, ಏನ್ ಹೇಳ್ತಿದ್ದೀರಾ ನೀವು? ನೀವು ಹೇಳ್ತಿರೋದು ನಿಜನಾ? ಬಿಲ್ಡರ್ ಬಸವರಾಜ್ ಅವರ ಕಾರು ಸಿಕ್ಕಿದ್ಯಾ? ಈಗ ಎಲ್ಲಿದೆ ಅಂತ ಉದ್ವೇಗದಲ್ಲಿ ಕೇಳಿದ್ದ. ಅದು ಸಾಹೇಬ್ರೆ, ನಿಮ್ಮ ಕಾರನ್ನು ರಿಪೇರಿಗೆ ಅಂತ ಬಿಟ್ಟಿದ್ನಲ್ಲ ಗ್ಯಾರೇಜ್, ಆ ಗ್ಯಾರೇಜ್ನಲ್ಲಿ ಬಿಲ್ಡರ್ ಬಸವರಾಜ್ ಅವರ ಕಾರ್ ಕೂಡ ಇತ್ತು. ಬಿಲ್ಡರ್ ಬಸವರಾಜ್ ಅವರಿಂದ ಕಾರನ್ನು ಕದ್ದ ಕಳ್ಳ ಅದನ್ನ ಗ್ಯಾರೇಜಿಗೆ ಕೊಂಡೋಗಿ ಆ ಗ್ಯಾರೇಜ್ನ ಹುಡುಗನಿಗೆ ಕೊಲೆ ಬೆದರಿಕೆ ಹಾಕಿ ಅದರ ಬಣ್ಣ ಹಾಗೂ ನಂಬರ್ ಪ್ಲೇಟನ್ನ ಚೇಂಜ್ ಮಾಡುವಂತೆ ಒತ್ತಾಯ ಮಾಡಿದ್ದಾನೆ. ತನ್ನ ಜೀವವನ್ನು ಉಳಿಸಿಕೊಳ್ಳೋ ಆಸೆಯಿಂದ ಪಾಪ ಆ ಹುಡುಗ ಆತನ ಕೆಲಸಕ್ಕೆ ಒಪ್ಕೊಂಡಿದ್ದಾನೆ. ಆ ಕಾರು ನನ್ನ ಕಣ್ಣಿಗೆ ಬೀಳುವ ಹೊತ್ತಿಗಾಗ್ಲೇ ಆ ಹುಡುಗ ಆ ಕಾರಿನ ಬಣ್ಣವನ್ನ ಚೇಂಜ್ ಮಾಡಿದ್ದ. ಆದ್ರೆ ನಂಬರ್ ಪ್ಲೇಟ್ ಮಾತ್ರ ಹಾಗೇ ಇತ್ತು. ಆ ನಂಬರ್ ನೋಡಿದ್ಮೇಲೆ ನನಗೆ ಇದು ಅದೇ ಕಾರು ಅನ್ನೋದು ಖಾತ್ರಿಯಾಯಿತು. ಆ ಗ್ಯಾರೇಜಿನ ಹುಡುಗನಿಗೆ ಸ್ವಲ್ಪ ಬೆದರಿಕೆ ಹಾಕಿದ್ಮೇಲೆ ಅವನು ಎಲ್ಲ ವಿಷಯವನ್ನು ಬಾಯ್ ಬಿಟ್ಬಿಟ್ಟ ಅಂತ ಹೇಳ್ದ. ಮಾದೇವಯ್ಯನ ಮಾತುಗಳನ್ನ ಕೇಳಿದ ಸಾಮ್ರಾಟ್ನ ಮುಖದಲ್ಲಿ ಒಂದು ರೀತಿಯ ಹೊಳಪಿತ್ತು. ರೀ ಮಾದೇವಯ್ಯ, ಬೆಳಗ್ಗೆ ಬೆಳಗ್ಗೆ ಎಂಥ ಒಳ್ಳೆ ಸುದ್ದಿ ಹೇಳಿದ್ರಿ. ಈ ದಿನ ನಡೆಯೋ ಘಟನೆಗಳೆಲ್ಲ ಒಳ್ಳೇದೇ ಆಗಿರುತ್ತೆ ಅಂತ ನನ್ನ ಮನಸ್ಸು ಹೇಳ್ತಿದೆ. ಅದ್ ಸರಿ, ಕಾರನ್ನು ಕದ್ದವನು ಯಾರು ಅಂತ ಏನಾದರೂ ಗೊತ್ತಾಯ್ತಾ ಅಂತ ಕೇಳಿದಾಗ, ಇಲ್ಲ ಸಾಹೇಬ್ರೆ, ಆ ಗ್ಯಾರೇಜಿನ ಹುಡುಗನಿಗೂ ಆ ವ್ಯಕ್ತಿಯ ಹೆಸರು ಗೊತ್ತಿಲ್ಲ. ಆತ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದಿದ್ನಂತೆ. ಇವತ್ತು 12 ಗಂಟೆಗೆ ಕಾರನ್ನ ವಾಪಸ್ ತಗೊಂಡೋಗೋದಕ್ಕೆ ಪುನಃ ಅಲ್ಲಿಗೆ ಬರ್ತಾನಂತೆ. ನಾವು ಆ ಸಮಯಕ್ಕೆ ಅಲ್ಲಿಗೆ ಹೋದ್ರೆ ಖಂಡಿತ ಅವನನ್ನ ಹಿಡಿಬೋದು ಅಂತ ಹೇಳ್ದ. ಹೆಮ್ಮೆಯಿಂದ ಒಮ್ಮೆ ಮಾದೇವಯ್ಯನನ್ನ ನೋಡಿದ ಸಾಮ್ರಾಟ್, ರೀ ಮಾದೇವಯ್ಯ, ಬರ್ತಾ ಬರ್ತಾ ನೀವು ತುಂಬಾ ಇಂಟೆಲಿಜೆಂಟ್ ಆಗ್ತಿದ್ದೀರಾ ಕಣ್ರಿ ಅಂತ ಹೇಳಿದ ಮಾತಿಗೆ ಹಲ್ಲು ಗಿಂಜಿದ ಮಾದೇವಯ್ಯ, ಅಯ್ಯೋ ಹೋಗಿ ಸಾಹೇಬ್ರೆ, ಏನೇನೋ ಹೇಳ್ಬಿಡಿ. ಏನೋ ಆ ಸಮಯಕ್ಕೆ ನಾನು ಅಲ್ಲಿಗೆ ಹೋದೆ, ಅಚಾನಕ್ಕಾಗಿ ಆ ಕಾರು ನನ್ನ ಕಣ್ಣಿಗೆ ಬಿತ್ತು ಅಷ್ಟೆ. ಇದ್ರಲ್ಲಿ ನನ್ನ ಬುದ್ಧಿವಂತಿಕೆ ಪ್ರಶ್ನೆ ಎಲ್ಲಿಂದ ಬಂತು ಅಂತ ಹೇಳ್ದ. ಮಾದೇವಯ್ಯನ ಮಾತಿಗೆ ಒಮ್ಮೆ ಮೆಲು ನಕ್ಕ ಸಾಮ್ರಾಟ್, ಸರಿ ಸರಿ, ಈಗ ನಾವು ಬೇಗ ಗ್ಯಾರೇಜ್ ಹತ್ರ ಹೋಗೋಣ, ತಡವಾದ್ರೆ ಮತ್ತೆ ಆ ಕಳ್ಳ ತಪ್ಪಿಸ್ಕೊಳ್ಬೋದು ಅಂತ ಹೇಳ್ದವನು ಕಾನ್ಸ್ಟೇಬಲ್ ಗೋವಿಂದನ ಬಳಿ, ರೀ ಗೋವಿಂದ್, ಮೊನ್ನೆ ಬಿಲ್ಡರ್ ಬಸವರಾಜ್ ಅಂತ ಒಬ್ರು ಬಂದಿದ್ರಲ್ಲ, ಅವರು ತಮ್ಮ ಫೋನ್ ನಂಬರನ್ನ ರಿಜಿಸ್ಟರ್ ಬುಕ್ನಲ್ಲಿ ಬರೆದಿದ್ದಾರೆ. ನೀವು ಈ ಕೂಡಲೇ ಅವರಿಗೆ ಕಾಲ್ ಮಾಡಿ ಗ್ಯಾರೇಜಿನ ವಿಳಾಸ ತಿಳಿಸಿ ಅಲ್ಲಿಗೆ ಬರೋದಕ್ಕೆ ಹೇಳಿ, ಅವರು ಬಂದು ಅವರ ಕಾರನ್ನ ಗುರುತಿಸಲಿ ಅಂತ ಹೇಳಿದವನು ಮಾದೇವಯ್ಯನೊಡನೆ ಗ್ಯಾರೇಜ್ನತ್ತ ಹೊರಟ. ಅವರಿಬ್ರು ಗ್ಯಾರೇಜನ್ನ ತಲುಪುವ ವೇಳೆಗಾಗ್ಲೇ ಮುಸುಕುಧಾರಿ ವ್ಯಕ್ತಿಯೊಬ್ಬ ಗ್ಯಾರೇಜ್ನ ಒಳಗೆ ಬಂದಿದ್ದ.
ಆತನ ದೃಷ್ಟಿ ಸೀದಾ ತಾನು ಕಳ್ಳತನ ಮಾಡಿ ತಂದಿದ್ದ ಕಾರಿನೆಡೆಗೆ ಹರಿಯಿತು. ಕಾರಿನ ಬಣ್ಣ ಬದಲಾಗಿರೋದನ್ನ ಕಂಡು ಸಂತೋಷಗೊಂಡವನು ಗ್ಯಾರೇಜ್ ಹುಡುಗನ ಬಳಿ, ಓ, ಕಾರಿನ ಬಣ್ಣ ಬದಲಾಯಿಸಿಬಿಟ್ಟಿದ್ಯಾ, ಪರವಾಗಿಲ್ಲ, ಹೇಳಿದ ಕೆಲಸ ಸರಿಯಾಗೇ ಮಾಡಿದ್ಯಾ ಅಂತ ಹೇಳ್ತಾ ಕಾರಿನ ನಂಬರ್ ಪ್ಲೇಟ್ ಹಾಕೋ ಜಾಗನ ನೋಡ್ದ. ನಂಬರ್ ಪ್ಲೇಟ್ ಇನ್ನೂ ಕೂಡ ಹಾಗೇ ಇದ್ದುದನ್ನ ಕಂಡು ಸಿಡಿಮಿಡಿಗೊಂಡವನು ಗ್ಯಾರೇಜ್ ಹುಡುಗನ ಕೊರಳು ಪಟ್ಟಿಯನ್ನ ಹಿಡಿದು, ಯಾಕೋ ನಂಬರ್ ಪ್ಲೇಟ್ ಇನ್ನೂ ತೆಗ್ದಾಕಿಲ್ಲ, ನಾನು ಅಷ್ಟೆಲ್ಲ ಎಚ್ಚರಿಕೆ ಕೊಟ್ಟರೂ ಹೀಗೆ ಮಾಡಿದ್ಯಲ್ಲ ಅಂತ ಬೆದರಿಸಿ ಇನ್ನೇನು ಅವನ ಮೇಲೆ ಕೈ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಹಿಂದಿನಿಂದ ಬಂದ ಬೇಡಿಯೊಂದು ಆತನ ಎರಡೂ ಕೈಗಳನ್ನ ಬಿಗಿಯಾಗಿ ಬಂಧಿಸಿದ್ವು. ಅಚಾನಕ್ಕಾಗಿ ನಡೆದ ಈ ಘಟನೆಯಿಂದ ತತ್ತರಿಸಿದ ಆ ವ್ಯಕ್ತಿ ಹಿಂದಿರುಗಿ ನೋಡ್ದ. ಒಮ್ಮೆಲೆ ಭೂಮಿ ಕಂಪಿಸಿದ ಅನುಭವವಾಗಿ ತರತರನೆ ನಡುಗಲಾರಂಭಿಸಿದ್ದ. ಒಡನೆಯೇ ಅಲ್ಲಿಂದ ತಪ್ಪಿಸಿಕೊಂಡು ಹೋಗೋದಕ್ಕೆ ಪ್ರಯತ್ನಿಸುತ್ತಿದ್ದಂತೆ ಮಾದೇವಯ್ಯ ಆತನನ್ನ ಗಟ್ಟಿಯಾಗಿ ಹಿಡಿದವನು ಆತನ ಮುಖಕ್ಕೆ ಹಾಕಿದ್ದ ಮಾಸ್ಕನ್ನ ಕಿತ್ತು ಬಿಸಾಡಿದ್ದ. ಮುಸುಕುಧಾರಿ ವ್ಯಕ್ತಿಯ ಹಿಂದಿರುವ ಆತನ ಅಸಲಿ ಮುಖವನ್ನ ಕಂಡ ಮಾದೇವಯ್ಯ ಆಶ್ಚರ್ಯದಿಂದ, ಅರೆ ನೀನಾ? ನಿನಗೆ ನಿನ್ನ ಮಾವನ ಮನೆಗೆ ಬರೋದಕ್ಕೆ ಇಷ್ಟೊಂದು ಆತುರ ಇದೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ ಅಂದವನು ಸಾಮ್ರಾಟ್ನ ಬಳಿ, ಸಾಹೇಬ್ರೆ, ಇವನು ಯಾರು ಅಂತ ಗೊತ್ತಾಯ್ತಲ್ವಾ ಅಂತ ಕೇಳಿದಾಗ ಮುಖದಲ್ಲಿ ಕೊಂಕು ನಗೆಯೊಂದ ತಂದುಕೊಂಡ ಸಾಮ್ರಾಟ್, ಇವನು ಗೊತ್ತಿಲ್ಲದೆ ಏನ್ ಮಾದೇವಯ್ಯ, ಎಷ್ಟೋ ಬಾರಿ ನಮ್ ಜೈಲಿನಲ್ಲಿ ಅತಿಥಿಯಾಗಿ ನನ್ನ ಕೈಯಿಂದನೇ ಒದೆ ತಿಂದಿದ್ದಾನೆ, ಈ ಏರಿಯಾದ ನಂಬರ್ 1 ಕಳ್ಳ ಕಿಟ್ಟಿ ಅಲ್ವಾ ಇವನು ಅಂತ ಕೇಳ್ದ. ಅವರಿಬ್ಬರ ಮಾತಿನ ನಡುವೆ ಬಾಯಿ ಹಾಕಿದ ಕಿಟ್ಟಿ ಬಿಡಿಸಿಕೊಳ್ಳಲು ಕೊಸರಾಡುತ್ತಾ, ಸಾರ್, ನನ್ನನ್ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ? ನಾನು ಮಾಡಿದ ಕಳ್ಳತನಕ್ಕೆಲ್ಲ ಈಗಾಗಲೇ ಶಿಕ್ಷೆ ಅನುಭವಿಸಿ ಜೈಲಿಂದ ಹೊರಗೆ ಬಂದಿದ್ದೀನಿ. ಈಗ ನನ್ನ ಮೇಲೆ ಯಾವ ಕೇಸು ಇಲ್ಲ, ಆದರೂ ಯಾಕೆ ನನ್ನ ಕೈಗೆ ಬೇಡಿ ಹಾಕಿದ್ದೀರಾ ಅಂತ ಕೇಳ್ದ. ಆತನ ಕಪಾಳಕ್ಕೊಂದು ಬಾರಿಸಿದ ಸಾಮ್ರಾಟ್, ಓಹೋ, ಯಾವ ಕೇಸು ಇಲ್ಲ ಅಂತ ಕಾರ್ ಕದಿಯೋ ಕೆಲಸಕ್ಕೆ ಕೈ ಹಾಕಿದ್ಯಾ? ಬಿಲ್ಡರ್ ಬಸವರಾಜ್ ಅನ್ನೋ ವ್ಯಕ್ತಿಯ ಕಾರನ್ನ ಕತ್ಕೊಂಡು ಬಂದು ಅದರ ಕಲರ್ ಹಾಗೂ ನೇಮ್ ಪ್ಲೇಟ್ ಚೇಂಜ್ ಮಾಡಿಸಿರೋದಕ್ಕಿಂತ ಇನ್ನೂ ಅಪರಾಧ ಬೇಕಾ ನಿನಗೆ? ಅಷ್ಟು ಸಲ ಲಾಕಪ್ಗೆ ಹಾಕಿ ಏರೋಪ್ಲೇನ್ ಹತ್ತಿದ್ರು ಕೂಡ ಇನ್ನೂ ನಿಂಗೆ ಬುದ್ಧಿ ಬಂದಿಲ್ವಲ್ಲ? ಈ ಸಲ ನಿನಗೆ ಕೊಡೋ ಟ್ರೀಟ್ಮೆಂಟ್ ಹೇಗಿರುತ್ತೆ ಅಂದರೆ ನೀನು ನಿನ್ನ ಲೈಫ್ನಲ್ಲಿ ಕಳ್ಳತನದ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು, ಹಾಗೆ ಮಾಡ್ತೀನಿ ಅಂದವನು, ಅದ್ಸರಿ, ಏನು ಇತ್ತೀಚೆಗೆ ಶ್ರೀಮಂತ ವ್ಯಕ್ತಿಗಳ ಸಹವಾಸ ಬಹಳ ಜೋರಾಗಿ ಇದೆ ಅನ್ಸುತ್ತೆ, ಏನ್ ಸಮಾಚಾರ? ಯಾವುದಾದ್ರೂ ದೊಡ್ಡ ಮಾಲನ್ನೇ ಕದಿಯೋದಕ್ಕೆ ಸ್ಕೆಚ್ ಹಾಕಿದ್ಯೋ ಹೇಗೆ ಅಂತ ಕೇಳ್ದ. ಸಾಮ್ರಾಟ್ ಕೊನೆಯಲ್ಲಿ ಹೇಳಿದ ಯಾವ ಮಾತುಗಳು ಅರ್ಥವಾಗದ ಕಿಟ್ಟಿ, ಏನ್ ಸರ್ ಏನೇನೋ ಹೇಳ್ತಿದ್ದೀರಾ, ನನಗೇನು ಅರ್ಥ ಆಗ್ತಿಲ್ಲ ಅಂದಾಗ, ಎಲ್ಲ ಅರ್ಥ ಮಾಡಿಸ್ತೀನಿ. ಲಾಕಪ್ಗೆ ಹಾಕಿ ನಾಲ್ಕು ತತ್ಕಿದ್ರೆ ಎಲ್ಲ ತಾನಾಗೆ ಅರ್ಥ ಆಗುತ್ತೆ. ನನಗೆ ಈಗ ಎಲ್ಲ ಕ್ಲಿಯರ್ ಆಗ್ತಿದೆ. ಬಹುಶಃ ಆ ಶ್ರೀಮಂತ ವ್ಯಕ್ತಿಯಿಂದ ನಿನ್ಗೇನೋ ಲಾಭ ಇರಬೇಕು, ಅದಕ್ಕೆ ತಾನೇ ನೀನು ಕಾರು ಕದಿಯೋ ಕೆಲಸಕ್ಕೆ ಕೈ ಹಾಕಿರೋದು. ಇಷ್ಟು ದಿನ ಸಣ್ಣ ಪುಟ್ಟ ಕಳ್ತನ ಮಾಡ್ತಿದ್ದೋನು ಈಗ ಕಾರು ಕದ್ದಿರೋದಲ್ದೆ ಆ ಕಾರ್ನಲ್ಲೇ, ಅದು ಕೂಡ ರಾಂಗ್ ರೂಟ್ನಲ್ಲಿ ಬಂದು ರ್ಯಾಶ್ ಡ್ರೈವಿಂಗ್ ಬೇರೆ ಮಾಡ್ತೀಯ. ನೀನು ಮಾಡಿರೋ ಕೆಲಸದಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಇವತ್ತು ನನ್ನ ಫ್ಯಾಮಿಲಿ ಎಷ್ಟು ಸಫರ್ ಪಡಬೇಕಿತ್ತು ಗೊತ್ತಾ ಅಂದವನು ಬೇಡಿಯ ಸಮೇತ ಆತನ ಜೀಪಿನಲ್ಲಿ ಬಂಧಿಸಿದ. ಸಾಮ್ರಾಟ್ನ ಕಣ್ಣುಗಳಲ್ಲಿ ಕೋಪ ಎದ್ದು ಕಾಣ್ತಿತ್ತು. ಸಾಮ್ರಾಟ್ನ ಮಾತುಗಳನ್ನ ಆಲಿಸುತ್ತಿದ್ದ ಮಾದೇವಯ್ಯನಿಗೂ ಕೂಡ ಒಡನೆಯೇ ಯಾವುದೋ ವಿಚಾರ ನೆನಪಾದಂತಾಗಿ, ಸಾಹೇಬ್ರೆ, ಹಾಗಂತ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಈಗ ಒಂದು ವಾರದ ಹಿಂದೆ ಇವನನ್ನು ನಾನು ಕೂಡ ಒಬ್ಬ ಶ್ರೀಮಂತ ವ್ಯಕ್ತಿ ಜೊತೆ ನೋಡಿದೆ. ನಾನು ನನ್ನ ಕುಟುಂಬದ ಜೊತೆಗೆ ಹೋಟೆಲ್ಗೆ ಹೋಗಿದ್ದೆ. ಆಗ ಇವನು ಹಾಗೂ ಆ ವ್ಯಕ್ತಿ ಅದೇ ಹೋಟೆಲ್ಗೆ ಬಂದಿದ್ರು. ಆ ವ್ಯಕ್ತಿ ಕೂಡ ನಮಗೆ ಚೆನ್ನಾಗೇ ಪರಿಚಯ ಅಂದವನು ಆ ವ್ಯಕ್ತಿಯ ಹೆಸರನ್ನ ಸಾಮ್ರಾಟ್ನ ಕಿವಿಯಲ್ಲಿ ಉಸುರಿದ. ಸಾಹೇಬ್ರೆ, ಆ ಕ್ಷಣದಲ್ಲಿ ಆ ವ್ಯಕ್ತಿನ ಇವನ ಜೊತೆ ನೋಡಿದ ನನಗೆ ತುಂಬಾನೇ ಶಾಕ್ ಆಗಿತ್ತು. ಮರುದಿನನೇ ಆ ವಿಷಯನ ನಿಮ್ಮ ಹತ್ರ ಹೇಳೋಣ ಅಂದ್ಕೊಂಡಿದ್ದೆ. ಹಾಳಾದ ಈ ಮರೆವಿಂದ ಎಲ್ಲ ವಿಷಯ ಹೇಳೋದೇ ಮರ್ತೋದೆ. ನೀವು ಈಗ ಈ ಊರಿನ ದೊಡ್ಡ ವ್ಯಕ್ತಿ ಜೊತೆ ಇವನು ಇದ್ದ ಅಂತ ಹೇಳಿದ್ರಲ್ಲ, ಆಗ ನನಗೆ ಆ ವಿಷಯ ನೆನಪಾಯ್ತು ಎಂದು ಆತ ಆ ದಿನ ಕಿಟ್ಟಿಯ ಜೊತೆ ನೋಡಿದ ವ್ಯಕ್ತಿಯ ಬಗ್ಗೆ ಸಾಮ್ರಾಟ್ನಿಗೆ ಹೇಳಿದಾಗ ಸಾಮ್ರಾಟ್ನಿಗಂತೂ ಬಹಳನೇ ಆಶ್ಚರ್ಯ ಆಗಿತ್ತು. ಇದೇನು ಹೇಳ್ತಿದ್ದೀರಾ ಮಾದೇವಯ್ಯ? ಈ ವಿಷಯನ ನೀವು ಅವತ್ತೇ ನನಗೆ ತಿಳಿಸಿದಿದ್ರೆ ನಾನು ಇಷ್ಟೊಂದು ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆಯೇ ಇರಲಿಲ್ಲ. ಹೋಗ್ಲಿ ಬಿಡಿ, ಇನ್ನೂ ಕಾಲ ಮಿಂಚಿಲ್ಲ. ಒಳ್ಳೆ ಸಮಯಕ್ಕೆ ಒಳ್ಳೆ ವಿಷಯನೇ ಹೇಳಿದ್ದೀರಾ. ನಾನು ಆ ದಿನ ಇವನ ಜೊತೆ ಒಬ್ಬ ವ್ಯಕ್ತಿನ ನೋಡಿದೆ ಅಂತ ಹೇಳಿದ್ನಲ್ಲ, ಅದು ಕೂಡ ನೀವು ಹೇಳಿದ ವ್ಯಕ್ತಿನೇ. ನಾನೇನೋ ಇವನು ಆ ವ್ಯಕ್ತಿಯಿಂದ ಲಾಭ ಪಡೆಯೋದಕ್ಕೋಸ್ಕರ ಹೀಗೆ ದೊಡ್ಡ ದೊಡ್ಡ ವಸ್ತುಗಳನ್ನು ಕದಿಯೋ ಕೆಲಸಕ್ಕೆ ಕೈ ಹಾಕಿದ್ದಾನೆ ಅಂದ್ಕೊಂಡಿದ್ದೆ. ಆದರೆ ನೀವು ಹೇಳಿದ ವಿಷಯ ಕೇಳಿದ ಮೇಲೆ ವಿಷಯ ಬೇರೆನೇ ಇದೆ ಅನಿಸ್ತಿದೆ. ಇವನನ್ನ ಲಾಕಪ್ಗೆ ಹಾಕಿ ಚೆನ್ನಾಗಿ ಬೆಂಡೆತ್ತಿದ್ರೆ ಎಲ್ಲ ಸತ್ಯನೂ ಹೊರಗೆ ಬರುತ್ತೆ. ಮಾದೇವಯ್ಯ, ಇದನ್ನೆಲ್ಲ ನೋಡ್ತಿದ್ರೆ ಯಾವುದೋ ಕೇಸ್ ಬಗೆಹರಿಸೋದಕ್ಕೋಗಿ ಇನ್ಯಾವುದೋ ಕೇಸ್ ಬಗೆಹರಿತಿದೆ ಅನಿಸ್ತಿದೆ. ಸದ್ಯಕ್ಕೆ ನಾನೊಂದು ಅನುಮಾನದ ಆಧಾರದ ಮೇಲೆ ಒಂದು ಸಾಕ್ಷಿಯನ್ನ ಇಟ್ಕೊಂಡು ಯಾವುದೋ ಕೆಲಸಕ್ಕೆ ಮುಂದಾಗಿದ್ದೀನಿ. ಅದು ಕೂಡ ಫಲಿತಾಂಶ ಬರುವ ಹಂತದಲ್ಲಿದೆ. ನಾನು ಅಂದುಕೊಂಡಂತೆ ಆ ಫಲಿತಾಂಶನೂ ಇದ್ರೆ ನನ್ನ ಊಹೆ ನಿಜ ಅಂತ ಆಗುತ್ತೆ. ಇದರಿಂದ ಒಂದು ದೊಡ್ಡ ಕೇಸ್ ಸಾಲ್ವ್ ಆದ ಹಾಗೇನೆ ಅಂತ ಹೇಳ್ದ. ಸಾಮ್ರಾಟ್ ಹೇಳಿದ ಮಾತುಗಳು ಮಾದೇವಯ್ಯನಿಗೆ ಅರ್ಥವಾಗದೆ ಆತನನ್ನೇ ಆಶ್ಚರ್ಯದಿಂದ ನೋಡ್ತಿದ್ದಾಗ ಮಾದೇವಯ್ಯ, ಈಗ ನಾನು ಹೇಳ್ತಿರೋದು ನಿಮ್ಗೇನು ಅರ್ಥ ಆಗ್ತಿಲ್ಲ ಅಂತ ಗೊತ್ತು. ಸಮಯ ಬಂದಾಗ ಎಲ್ಲ ಬಿಡಿಸಿ ಹೇಳ್ತೀನಿ. ಆ ವಿಷಯ ಹೇಳೋಕೆ ಇದು ಸೂಕ್ತವಾದ ಸಮಯ ಅಲ್ಲ. ನೋಡಿ ಅವನನ್ನ ನಮ್ಮಿಂದ ತಪ್ಪಿಸ್ಕೊಳ್ಳೋದಕ್ಕೆ ಎಷ್ಟು ಒದ್ದಾಡ್ತಿದ್ದಾನೆ ಅಂತ ಹೇಳಿ ಕಿಟ್ಟಿ ಕಡೆಗೆ ತೋರಿಸಿದ. ಇಷ್ಟು ಹೊತ್ತು ಅವರಿಬ್ಬರು ಪಿಸುಮಾತಿನಲ್ಲಿ ಮಾತನಾಡಿಕೊಂಡಿದ್ರಿಂದ ಅವರಿಬ್ಬರ ಯಾವ ಮಾತುಗಳು ಸಹ ಕಿಟ್ಟಿಗೆ ಸ್ಪಷ್ಟವಾಗಿ ಕೇಳಿಸಿಯೇ ಇರಲಿಲ್ಲ. ಅವರಿಬ್ಬರ ದೃಷ್ಟಿ ಬೇರೆಡೆಗೆ ಇರುವುದನ್ನು ಗಮನಿಸಿದ ಕಿಟ್ಟಿ ಅಲ್ಲಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದ. ಕಿಟ್ಟಿಯ ಬಳಿ ಬಂದ ಮಾದೇವಯ್ಯ, ಅಲ್ಲ ಕಣೋ, ಕೈಗೆ ಬೇಡಿ ಹಾಕಿದ್ರೂ ಕೂಡ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ಯಲ್ಲ, ಎಷ್ಟೋ ಧೈರ್ಯ ನಿನಗೆ ಅಂತ ಅವನನ್ನ ಎಚ್ಚರಿಸುತ್ತಿರುವಾಗಲೇ ಬಿಲ್ಡರ್ ಬಸವರಾಜ್ ಆ ಸ್ಥಳಕ್ಕೆ ಬಂದಿದ್ದ. ಸ್ನೇಹಿತರೆ, ಮಾದೇವಯ್ಯ ಕಿಟ್ಟಿಯ ಬಗೆಗೆ ಸಾಮ್ರಾಟ್ನ ಬಳಿ ಹೇಳಿದ ರಹಸ್ಯವಾದರೂ ಏನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.